ಇನ್ನೇನಂತಿದ್ಲವ ಕಮಲಿ ಏನಂತಿದ್ಲು? ಬೇಜಾರಾಯ್ತದೆ ಬಕ್ಕ ಅನ್ಕ ಬಂದಿದ್ಲು ಕರೆಯಕ್ಕೆ ಅನ್ಬಿಟ್ಟು. ಫೋನ್ ಮಾಡಿದ್ನಾ? ಇಲ್ಲ ಇಲ್ಲ ಮಾಡಿಲ್ಲ. ಮಾಡಿದ್ರು ಫೋನ್ಗಿನ ಎತ್ಬೇಡ ನೀನು, ಎತ್ಬೇಡ ಕಣ್ ಮಗ. ಲೋಪ ನನ್ನ ಮಗ, ಆ ಯಾವ್ಯಾವ ಥರ ನಾಟಕ ಆಡ್ದ ನೋಡು, ಯಾವ್ಯಾವ ಥರ ಆಡ್ದ ಅಂತ. ಆಡ್ಲಿ ಅವ್ನು ಏನಾರು ಮಾಡ್ಕೊಳ್ಳಿ, ಫೋನ್ಗಿನ್ ಎತ್ಬೇಡ ಮಾತ್ರ. ಇಲ್ಲ ಇಲ್ಲ ಕತೆ, ನಾನು ಎತ್ತಕ್ಕಿಲ್ಲ ಫೋನ. ಅದೇನಾರೇ ಅಲ್ಲಿ ಈ ಸತಿ ಭಾಳ ಅವನು ಅತಿಯಾಗಿ ಆಡವನಿ, ನನ್ಗೆ ಕ್ವಾಪತ್ಬಿಟ್ಟದೆ ಕಣವ. ನಾನಂತೂ ಒಯ್ಕಿಲ್ಲ ನಾನು. ಹೋಗ್ಬೇಡ ಹೋಗ್ಬೇಡ ಇರು, ಹೋಗ್ಬೇಡ. ಕಾಲು ಕಟ್ಟಿದ್ರು ಹೋಗ್ಬೇಡ ಕಣೆ ಮಗ. ನನ್ನ ಮಾತು ನಮ್ಮ ಅವ್ವ ನಿಂಗೆ ಅಂತಾಳಲ್ಲ, ಗಂಡನ್ ಬಿಡ್ಸಕ್ ನಿಂತಳಲ್ಲ ಅಂದ್ರು ಸಿಕ್ಕಿರಲ್ಲ ನೀನು. ಅದ್ಯಾಕೆ ಅನ್ಕೊಳ್ಳನೆ, ಅವ್ನು ಮಾಡಿರೋದೆಲ್ಲ ಮರ್ತೋಗಿರೋದು ನನಗೆ. ಸುಮ್ಮನಿರು, ನನಗೆ ರಕ್ತ ಕೊಳ್ತಾಕೊತ ಕುದೀತದೆ ಅಲ್ಲ. ನನಗೆ ಏನಾರು ಮೋಸ ಮಾಡ್ಲಿಕ್ಕನವ, ನನ್ನ ತಂಗಿ ಸುದ್ದಿಗೆ ಹೋಗೋಣ ಅದೇ ಬೇಜಾರು ಕಣವ ನನಗೆ. ಆಯಿತು ಸುಮ್ಮನಿರು, ಮಾಡಿದ ಪಾಪ ಹಾರ್ದವ್ರ ಬಾಯ್ಲಿ ಅಂತ ಮಾಡ್ಕೊಳ್ಳಿ ಅವನು, ತಲೆಗೆಡ್ಸ್ಕೊಬೇಡ ಸುಮ್ಮನಿರ್ನೆ ಮಗ. ಅವ್ನ ಸುದ್ದಿನೇ ಎತ್ಬೇಡ, ಇನ್ನು ಮಾತಾಡಕ್ ಹೋಗ್ಬೇಡ. ಸುಮ್ಮನೆ ಯಾಕೆ ಮನ್ಸಾಳ್ ಮಾಡ್ಕೊಂಡಿ ನೀನು? ಅವ್ನ ಸುದ್ದಿ ಮಾತಾಡಿ ಅಷ್ಟೇ, ನಾನು ಮಾತಾಡಕ್ ಹೋಯ್ಕಿಲ್ಲ, ಏನೂ ಇಲ್ಲ. ನಾಚಿಕೆ ನಾಚಿಕೆ ಆಗ್ಬಿಟ್ಟದೆ ಅವನಿಗೆ. ಅದಕ್ಕೆ ಯಾವ ಮಕ ಹೊತ್ಕೊಂಡ್ ಫೋನ್ ಮಾಡೋದು ಅನ್ಕ ಮಾಡಿಲ್ಲ ಕಣಕ್ಕು ನನ್ನ ಮಗ ಲೋಪರ್ ನನ್ನ ಮಗ. ಅವ್ನು ಸಾವಾಸಕ್ಕೆ ಹೋಗೋದು ಬೇಡ ಸುಮ್ಕಿರಿಗ, ನಿಂಗೆ ಗೊತ್ತಾಗಕ್ಕಿಲ್ಲ. ಲೋಪರು ಈ ಥರ ಈ ಥರ ಬುದ್ಧಿ ಕಲ್ತಾರ, ಈ ಥರನೂ ಮನ್ಸ ಕಲಿತೀವಿ ಅಂದ್ಬಿಟ್ಟು ಯಾವ ಥರವ ಅಯ್ಯಪ್ಪ ಭಗವಂತ.
ಊಟ ಮಾಡ್ದವ?
ಹ್ಞೂ ಮಾಡ್ದೆ ಕಣಪ್ಪ, ಇಕ್ಕ ಬರ ನಿಂಗೆ.
ಬೇಡ ಬೇಡ ಬೇಡಕ್ಕ, ಸುಮ್ಕಿರ, ಆಮೇಲೆ ಮಾಡ್ತೀನಿ.
ಊಟ ಮಾಡೋಕ್ ಮರೆಯೇ.
ಏನು ಮಾಡಿದ್ದು ಸಾರ?
ಕಾಯಿಸ್ತಿರ್ತಲ್ಲ, ಅದಕ್ಕೆ ಒಂದು ಮುದ್ದೆ ಇಡ್ತಿರ್ಗಿನಿಕ ತಗೊಂಡೋಗು.
ಅವ್ವ ತಾಯಿ, ಕೂತ್ಕೋ, ರಾತ್ರಿನೂ ಉಣ್ಣಕ್ಕಾಗ್ಲಿಲ್ಲ.
ಯಪ್ಪ, ಸಾರು ಚೆನ್ನಾಗಿತ್ತಿಲ್ವೇ?
ಭಾಳ ಚೆನ್ನಾಗಿ ಮಾಡಿದ್ದಿ, ಬರೀ ಹುಳುಳಿಯ.
ಕಾಯಿಸ್ತುಳಿ ಸಾರು ಇನ್ ಹೆಂಗ್ ಬಂದದು? ಚೆನ್ನಾಗಿತ್ತಲ್ಲಪ್ಪ.
ಒಲೆ ಚೆನ್ನಾಗ ಬರೋಕೆ ಹೇಳ್ತಿದ್ಲು.
ಅಯ್ಯೋ ಯಾಕಪ್ಪ ಕಾಳಿ ಸವಾಸಕ್ಕೆ ಹಾಕೊಂಡ್ ಕೂತಾಳೆ, ಏನು ಕಂಡ್ರು ಕಾಣ್ದೋದಳಂಗೆ ಮಾತಾಡ್ಸ್ರು ಮಾತಾಡ್ಸ್ತದಳಂಗೆ ಆಡ್ತಾಳೆ ಯಾಕಂತೆ?
ಹೋಗು ಹೋಗು, ಯಾಕೆ ಮಾತಾಡ್ದಾನೆ ಏನು? ನನ್ನ ಹೋಯ್ತಾ ಬತ್ತಾ ಮಾತಾಡಿಸ್ತಾಳಪ್ಪ. ನೀನು ಕಲ್ತಿರೋದಕ್ಕೆ ಮಾತಾಡೋಕ್ಕಿಲ್ಲ ಅಷ್ಟೇ ನಿನ್ನ ಕುಟೆ. ಅಲ್ಲ, ಚುನಾವಣೆಲಿ ಅಷ್ಟೊಂದು ಓಡಾಡಳೆ, ಒಂದು ಮಾತು ಬರ್ತದೆ ಹೋಯ್ತದೆ, ನೀನೇ ಹೋಗಿ ಮಾತಾಡ್ಸ್ಬಿಡಿವಿ, ಏನಾಯ್ತಿತ್ತು?
ಅದಕ್ಕೆ ನಾನು ಕೂಡ ಚೆನ್ನಾಗೇ ಮಾತಾಡ್ತದಲ್ಲಪ್ಪ.
ಇವರಿಬ್ಬರು ಯಾಕೋ ಒಂಚೂರು ಅತ್ತಾಗಿತ್ತಾಗ ಆಡ್ತಾರೆ ಕಣವ.
ಯಾಕನವ ಚೆನ್ನಾಗಿ ಕುಂದ್ಬಿಟ್ಟು ಮಾತಾಡ್ಬೇಕು ತಾನೆ ನೀನು. ಅಯ್ಯೋ ಅವಳೆ ಕಣವ, ಹೋಗೋ ಕಾಳಿ ಮನೆ ಕುತ್ಕೋತಾಳೆ, ಜಾಸ್ತಿ ನಮ್ಮ ಮನೆ ತಗ ಬರ್ತದಾಳೆ ಈಗ ಮೊದ್ಲಂಗೆ. ಹೋಗೋ ಕಾಳಿ ಮನೆ ತಗ ಕುತ್ಕೋತಾಳೆ, ಕುತ್ಕೊಳ್ಳ ಹಾಕು. ಯಾಕೆ ಬರ ಕೇಳ್ತಿದ್ಲು?
ಯಾಕೋ ಗೊತ್ತಿಲ್ಲ, ಓಟ್ ಬರೋಗಿ ಹೋಗಿ ಕರ್ದಾಳ್ತಾನೆ ನೋಡು, ಹೇಳ್ ಕಳಿಸ್ದೆ ಬರ್ನಿಲ್ಲ ಅನ್ಕೊಳಕ್ಕಿಲ್ವಾ? ಹೋಗೋದೇನು ನೋಡೋಗು,
ಸರಿ ಆಯ್ತು, ಓಟ್ ಪತ್ತಿನ ಹಾಕಿ.
ಹೋಗೋದು ಯಾಕೋ ಕರಿತಾವಳೆ.
ಏನು ಹೊಸಿ ಹಿಡ್ಕೊಂಡು ಕೂತಿದ ಮಳೆ? ಅಯ್ಯಪ್ಪ. ಓಹೋ, ಏನ್ ಜಯಕ ಎಲ್ಲೋಯ್ತದಿ? ಯಾಕ ಚೆನ್ನಕ ಬರಕ್ ಕೇಳದ್ಲಂತೆ ಕನಕ, ಅದಕ್ಕೆ ಹೋಯ್ತೇವ್ ನೀ ನಮ್ಮ ಹೊಟ್ಟೆವ್ರಂಗ ಅಂದ್ರು. ಹೋಗು ಹೋಗು ಬಾ, ಕಾಪಿನಾರ್ ಕುಡಿವೆ. ಬೇಡ ಕನಕ, ಬೇಡ ಬೇಡ, ಕಾಯಿಸಿದೆ. ದಾರ ಬಿಟ್ಕೊ ಹೋಗಿಲ್ವಾ? ಸ್ವಾರಿ ಹಿಡ್ಕೊ ಕೂತದ, ಯಾವ ದಾರ ಬಿಟ್ಕೊ ಹೋದಿಯೇ?
ಓ ಜಯಕ ಬವ್ವ, ಹಾ ಬತ್ತೀನಿ ಬತ್ತೀನಿ ತಡಕ, ಬತ್ತೀನಿ ತಾಡು. ಬಾ ಕಾಪಿನಾರು ಕುಡಿವೆ. ಏನ್ ಕೆಂಪಿ ಇಲ್ಲೇ ಅವಳಲ್ಲ ಬಂದವಳೆ. ಏನು ಇವ್ರ ಮನೆಗೆ ಹೋಯ್ತಿಲ್ಲ ನನ್ನ ಮಗಳು ಬಂದ್ರೆ. ಜನಕ ಜನಕ ಬಾ ಜಯಕ, ಬಾ ಕುತ್ಕೋ. ಯಾಕೋ ಬರಕ್ಕೆ ಹೇಳ್ದಂತಲ್ಲಕ್ಕ ನಮ್ಮ ಹೊಟ್ಟೆಯವ್ರಿಗೆ, ಅದಕ್ಕೆ ಬಂದೆ. ಬಾ ಕುತ್ಕೋ ಬಾ. ಏನಕ್ಕ ಏನ್ ಸಮಾಚಾರ? ನೆನೆ ನಮ್ಮ ಹೆಣ್ಣವ್ರ ಊರ್ಗ್ ಹೋಗಿದ್ದೆ, ಅವ್ರೆಕಾಯಿ ಕೊಟ್ಟು ಕಳ್ಸಿದ್ಲು, ಜಯಕಂಗ್ ಕೊಡು ಅಂದ್ಬಿಟ್ಟು ಅದಕ್ಕೆ ಕರ್ದಕತ್ ಬಾ. ಕರ್ದ ಚೆನ್ನಕ್ಕ, ನಿಮ್ ರಾಮಣ್ಣ ಚೆನ್ನಕ್ಕ ಕರೀತದೆ ಕಣಮಿ, ಹೋಗಮಿ ಅಂದ್ಬಿಟ್ಟು ಹೇಳಿದ್ರೆ ಇದೇ ಹಿಂಗೆ ಕರ್ದಳು ಅನ್ಕೊಂಡು ಓಡ್ ಬಂದೆ ಕನಕ. ಇರಕ ತತ್ತೀನಿ, ತಕಕ ತಕೋ. ಈಗ ಅವ್ರೆಕಾಯಿ ಹಾಕಿದಾರಕ್ಕ, ಮೂರು ತಿಂಗಳು ಅವ್ರೆ ಹಾಕೋರ ಕನಕ, ಸುಮಾರಾಗ ಆಗಿದ್ದದ. ಮೊನ್ನೆ ದಿವಸ ಒಂದು ಹತ್ತು ಕ್ವಿಂಟಲ್ ಕೂದ್ರು. ನೆನ್ನೆ ಒಂದು ಕೆಳಗ್ಲು ಹೊಲದಲ್ಲಿ ಒಂದು ಎರಡು ಮೂಟೆ ಏನೋ ಸಿಕ್ತು. ಇನ್ನೂ ಚೊಟ್ಟು ಪಟ್ಟವೆ ಸಿಗ್ತವೆ ಇನ್ನೂ ಯಾಕ, ಪರವಾಗಿಲ್ಲ. ಹೆಂಗೋ ಬೆಳ್ದೆ ಬಿಟ್ಟವ್ರ ಸುಮಾರಾಗಿ. ಹ್ಞೂ ಮಾಡೋರು ಪಂಪ್ ಸೆಟ್ ನೀರಲ್ಲಿ ಹಾಯ್ಸ್ಕೊಂಡು ಹೆಂಗೋ ಮಾಡ್ಲಾಕು. ಹಾಂ ಅದಕ್ಕೆ ಬಂದೆ ಕನಕ, ಹೋಯ್ತೀನಿ. ಕೊಡು ಕೊಡ್ತೀನಿ ಅವ್ರೆಕಾಯಿ ಅಡ್ದ್ಬಿಟ್ಟು ಮತ್ತೆ ಏನಾರು ಸಾರು ಗೀರು ಮಾಡಲಿ. ಕುತ್ಕಕ್ಕ ಕುತ್ಕೊ ಹೋಗ್ಬೇಕು, ಕಾಪಿ ಕುಡಿವೆ. ಬೇಡ ಕನಕ, ಬೇಡ ಕತೆ, ಕೊಡು ಹೋಯ್ತೀನಿ.
ಕಮಲಿ ಕಮಲಿ.
ಸುಬ್ಬಣ್ಣ ಏನಣ್ಣ?
ಮಗ ಕೆಂಪಿಗೆ ಫೋನ್ ಮಾಡಿದವ?
ಇಲ್ಲ ಕಣಣ್ಣ, ಯಾಕಣ್ಣ?
ನೆನ್ನೆ ದಿವಸದಿಂದನೂ ಫೋನ್ ಮಾಡ್ತೇನೆ ಇವನಿ, ಯಾಕೆ ಫೋನ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಾಳೆ ಕಣವ. ನಿನ್ಗೇನಾರು ಮಾಡ್ಗಿಡಿದ್ಲ?
ಇಲ್ವಲ್ಲ, ಮಾಡಿಲ್ಲ.
ನನ್ನ ನಂಬರಿಂದ ಎತ್ತುತ್ತೆ ಇಲ್ಲ ನೋಡದ, ನಿನ್ನ ನಂಬರಿಂದ ಒಂದ್ಸತಿ ಮಾಡವ.
ಅಲ್ಲ ಕಣಣ್ಣ, ಫೋನ್ ಸ್ವಿಚ್ ಅಪ್ ಆದ್ರೆ ನಿನ್ನ ಫೋನಿನ ಬೇರೆ ನನ್ನ ಫೋನಿನ ಬೇರೆ ಅಂತ ಇದ್ದದ.
ಹಂಗಲ್ಲ, ಅದೆಂಥದ್ದು ಅದೆಂತ ಬಾಕ್ಲಿಸೋ ಬಾಕ್ಲಿಸ್ಕೋ ಹಾಕತ್ತಾರಂತಲ್ಲ, ಅದೆಂಥದ್ದು ನನಗೆ ಅದು ಹೇಳೋಕ್ಕೂ ಬರೋಕಿಲ್ಲ ಆಳ್ಗರಿದ. ಫೋನ್ ಹೋಗ್ದಂಗೆ ಮಾಡ್ಕೊಂಡಾರಂತಲ್ಲವ.
ಬ್ಲ್ಯಾಕ್ ಲಿಸ್ಟ್.
ಹ್ಞೂ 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 ಹಂಗೆ ಹಾಕಿಕಬಿಟ್ಟಿದ್ದಾಳೇನೋ ಕಣವ, ಒಂಚೂರು ಮಾಡಿ ನೋಡು.
ನೀರನ್ನ ಮಾಡ್ತೀನಿ. ರಿಂಗ್ ಆಯ್ತದೆ ಕಣಣ್ಣ.
ನೋಡವ, ನನ್ನ ನಂಬರ್ ಬ್ಲ್ಯಾಕ್ ಲಿಸ್ಟ್ಗೆ ಹಾಕೊಬಿಟ್ಟಿದ್ದಾಳೇನೋ, ಅದಕ್ಕೆ ಫೋನೇ ಹೋಯ್ತಿಲ್ಲ.
ಹಲೋ, ಹ್ಞೂ ಹೇಳವ ಕಮ್ಲಿ, ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗೀನಿ ಕನಕ, ನೀನು ಚೆನ್ನಾಗಿದ್ದೀಯಾ? ಹ್ಞೂ ಬರ್ತೀನಿ ಅದೇ ಬರ್ನೇ ಇಲ್ಲ. ಅಯ್ಯೋ ಏನು ಬಂದು ಯಾಕವ ಬರೋಕಿಲ್ಲಕತ್ ನಾನು. ಬರೋಕಿಲ್ವಾ?
ಯಾಕೆ ಯಾಕೇನು ಯಾಕೇನವ?
ಯಾಕಕ್ಕ? ಅಯ್ಯೋ ಬರೋಕಿಲ್ಲ ನಾನು. ಇನ್ನು ಯಾಕೆ ಅಲ್ಲಿ ಏನು ಕೆಲಸ ನನಗೆ ಬಂದಿದ್ದಾನಂತಲ್ಲ. ಹ್ಞೂ ಸುಬ್ಬಣ್ಣ ಇಲ್ಲೇ ಬಂದದೆ ಕೊಡಣ.
ಕೊಡು ಕೊಡು, ಮಾತಾಡ್ತೀನಿ ಕೊಡವ.
ಬೇಡ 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 ಕಣವ, ಅವನಿಗೂ ನನಗೂ ಯಾವ ಸಂಬಂಧ ಇದೆ ಅಂತ ಮಾತಾಡೋಣ ಅನ್ಕೊಟ್ಟೆ. ಅವನು ಯಾರು ನನಗೆ? ಥೂ ಅಯ್ಯಪ್ಪ, ಅವನ ಗಂಡ ಅಂತ ಇನ್ನು ನನ್ನ ಗಂಡ ಯಾವತ್ತೂ ಸತ್ತೋದಕ್ಕತ್ ಬಿಡು. ಅಯ್ಯೋ ಹಂಗಂದ್ರ ಅದಕ್ಕ ಫೋನ್ ಮಾಡ್ಸಕ್ಕೆ ಅನ್ಬಿಟ್ಟೆ ಬಂದದೆ ಸುಬ್ಬಣ್ಣ. ಹೋಗುದ್ ಕಳ್ಸು ಮಕ್ಕೆ, ನಿನ್ ಸಣ್ಣ ಎತ್ತಿ ಬೈಲ್ ಮುಣ್ಣಕ ಇಲ್ಲಿ ಯಾಕೆ ಬಂದಿದ್ಯ ಅನ್ಬಿಟ್ಟು ಯಾಕಡ್ದಾರ ಹೊಡೆದು ಕಳ್ಸಿದ ನೀನು. ಅಯ್ಯೋ ಬುಡಕತ್ತಾಗಿ ಏನು ಮಾಡಿ ಇನ್ನೇನು ಮಾಡೋದಲ್ಲ. ನನ್ನ ಮಗನಿಗೆ ಅವ್ನು ಸರಿಯಾಗಿ ಗಾಳಿಗಾರ ತೆಗ್ದ್ಬಿಡ್ತೀನಿ. ಲೋಪ ನನ್ನ ಮಗ ಫೋನ್ ಗೀನ್ ಮಾಡಬೇಕು ನನಗೆ. ಆಮೇಲೆ ಇರೋದು ಗಾಚಾರ ಗಾಳಿ ಹೆಂಗ್ ತೆಗಿತೀನಿ ಗೊತ್ತಾ? ಅಯ್ಯೋ ಆಯ್ತು ಸುಮ್ಮನೆ ಕೆಂಪಕ್ಕ, ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರ ಅದಕ್ಕ. ಹ್ಞೂ ಸಂಸಾರ ಅಂದಮೇಲೆ ಒಂದು ಮಾತು ಕತೆ ಬಂದೇ ಬರ್ತದೆ ಅಲ್ವಾ? ಹ್ಞೂ ಕೆಂಪಕ್ಕ, ಆತ ಸುಮ್ಮ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಚೆನ್ನಾಗಿರು ಬಕ್ಕ.
ಕೊಡವ ಮಾತಾಡ್ತೀನಿ.
ಯಾವನವನು ಮಾತಾಡ್ತೀನಿ ಅಂತ ಅವನಲ್ಲ, ಅವ್ನು ಯಾವನ ಅವ್ನು ಎಕ್ತಿದ್ದದ ಅವ್ನಿಗೆ ಅನ್ಕೊಟ್ಟು ಮಾತಾಡಕ್ಕೆ ಅವ್ನಿಗೆ ಎಕ್ತಿದ್ದದ ಕೇಳು. ಥೂ, ಒಂದು ಜನ್ಮಕ್ಕೆ ಬೆಂಕಿ ಕ ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ಮಾತಾಡ್ತೀನಿ ಅಂತ ಬತ್ತಿತ್ತಿಲ್ಲ ನನ್ಕೊಟ್ಟೆ. ಅದೇನೋ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡಿದ್ದಿ ಅಂತಲ್ಲಕ್ಕ, ಫೋನ್ ಬರ್ದಾಗ ಮಾಡ್ಕೊಂಡಿದ್ದಿ ಅಂತೆ. ಅದಕ್ಕೆ ಮಾ ಬಂದಿತ್ತು ನಮ್ಮ ಮನೆ ತಕ್ಕೆ. ಕಾಮ್ಲಿ ನನ್ನ ಮಾತು ಕೇಳು, ಉಗಿದ್ ಕಳ್ಸೋ ಅನ್ನ ಉಗಿದ್ ಕಳ್ಸೋ ಅವ್ನಿಗೆ ಅಕ್ಕ ತಂಗಿಯರು ಲೆಕ್ಕೋಕಿಲ್ಲ, ಅದಕ್ಕೆ ನಾದ್ನರು ಲೆಕ್ಕೋಕಿಲ್ಲ, ಎಲ್ರೂ ಬೇಕಾದ್ರೆ ಎಡ್ತಿರ್ ಮಾಡ್ಕೊತೀನಿ ಅಂತಾನೆ ಅವನ ಮನೆ ತಕ್ಕ ಕೊಡೋಲ್ಲ ನೀನು. ಒಡೆ ಬರ್ಲ ತಕೊಂಡು ಹೊಡೆದು ಕಳ್ಸು.
ನೋಡವ ನೋಡಿ ಹಂಗೆ ಮಾತಾಡೋಳು. ಅಲ್ಲ ಏನೋ ಆಯಿತು ಹೋಯ್ತು, ಏನೋ ಒಂದು ಸ್ವಲ್ಪ ತಪ್ಪು ಮಾಡಿದೆ.
ಸಾವಿರ ಸತಿ ಆಗವೆ, ಸಾವಿರ ಸತಿ ನಾಚಿಕೆ ಆಗ್ಬೇಕು ಜನ್ಮಕ್ಕೆ. ಇವಕ್ಕೆ ಮಾತಾಡಕ್ಕೆ ನಾಚಿಕೆ ಮಾನ ಮರ್ವದಿ ಅನ್ನೋದು ಇದ್ದಿದ್ರಿಂತೆವು ಇವು ಮಾತಾಡ್ತಿದ್ದಿಲ್ಲ ಇವು. ಅಯ್ಯೋ ಬಕ್ಕ ತಗಿನಿ ಏನು ಮಾಡಿಯಾಕ? ಕಮ್ಲಿ, ನಿಂದ ಏನಾರು ಸಮಾಚಾರ ಇದ್ದದ? ಏನಾರು ಸಮಾಚಾರ ಇದ್ರೆ ಹೇಳು. ಬೇರೆ ಯಾವ ನಾಯಿಗಳು ಬಂದ್ರು ನನಗೆ ಫೋನ್ಗೇನು ಮಾಡ್ಬೇಡ ಕಣ ಕಮ್ಲಿ, ನೀನು ಬೇಜಾರು ಮಾಡ್ಕೋಬೇಡ. ನಾವು ಒಂತವಿರತ್ತ ಚೆನ್ನಾಗಿವಿ, ಬೇಕಾದ್ರೆ ನಮ್ಮ ನಮ್ಮ ಮಧ್ಯದಲ್ಲಿ ತಂದು ಮಾಡ್ಬೇಕು ಏಸಕ್ಕಿಲ್ಲ ಅವನು. ಅವ್ನು ಬಂದ್ರು ಫೋನು ಗೀನು ಅಂತ ಮಾಡ್ಗಿಡ್ಬೇಡ ಕಣವ. ಇವತ್ತಿಗೆ ಕೊನೆ ಹೇಳ್ತಾ ಇರೋದು, ಬೇಜಾರು ಮಾಡ್ಕೋಬೇಡ ನೀನು. ಸರಿ ಬಿಡಕ್ಕ ಆಯ್ತು, ನನ್ನ ಮೇಲೆ ಕೋಪ ಮಾಡ್ಕೊಂಡಿಯೇ. ಸರಿ ಬಿಡು ಆಯ್ತು, ಹೇಳ್ಬಿಟ್ಟು ಕಳಿಸ್ತೀನಿ. ಹ್ಞೂ ನಾನು ಯಾಕೆ ನಿಮ್ಮ ಮಧ್ಯದಲ್ಲಿ ಬರೋನೇ ಪಾಪ, ಕಷ್ಟ ಎಷ್ಟು ಅಂತ ನಿನಗೆ ಗೊತ್ತು, ನನಗೆ ಗೊತ್ತಾ? ನಾನೇನು ಹೇಳ್ಬೋದು ಬಾಯ್ಲಿ. ಸರಿ ಬಿಡಕ್ಕ ಆಯ್ತು, ಆಮೇಲೆ ಮಾಡ್ತೀನಿ. ಹ್ಞೂ ಆಯ್ತು ಕಣವ.
ನೋಡು ಮಗ ನೋಡು ಎಷ್ಟು ಮಟ್ಟಕ್ಕೆ ದುರಂಕಾರ ಅಂತ.
ತಪ್ಪು ಕೆಂಪಕ್ಕೊಂದಲ್ಲ, ಸುಮ್ಮನೆ ಸುಬ್ಬಣ್ಣ, ತಪ್ಪಿರೋ ನಿಂದು ಕತೆ. ಒಂದ್ಸ ತಪ್ಪು ಮಾಡ್ತಾನೆ ತಿದ್ದು ನಡಿಬೇಕಣ್ಣ. ನಾನು ಬೇಕಾದಷ್ಟು ತಪ್ಪು ಮಾಡಿದೆ, ಇವತ್ತು ತಿದ್ಕೊಂಡು ನಡೀತೆ ಅಲ್ವಾ? ನೀನು ಯಾವಾಗಣ ಬುದ್ಧಿ ಕಲಿಯೋದು ನೀನು?
ಏ ಇನ್ಯಾವ ಸವಾಸಕ್ಕೆ ಹೋಗೋದು ಬೇಡ ಅನ್ಕ ತೀರ್ಮಾನ ಮಾಡ್ಕೊಂಡು ಸುಮ್ಕಿರು. ಯಾವ ಬಡ್ಡೆದಂಗೆ ಬೇಕು ಅದಕ್ಕೆ ನಮ್ಮ ನಮ್ಮವ್ವ ಸತ ಕೊಡ್ತೀನಿ ಅಂತ ಅಂದದೆ, ತೆಗೆಸ್ಕೊಂಡು ಮೇಯ್ಸ್ಕೊಂಡು ಇದ್ಬಿಡ್ತೀನಿ. ಇನ್ನು ಯಾವ ಸವಾಸಕ್ಕೆ ಹೋಯ್ಕಿಲ್ಲ. ಹೇಳವ ಅವಳಿಗೆ ಬರಲಿ, ಮನೆ ಒಳಗೆ ಒಂಥರ ಬಿಕ್ಕು ಅಂದಂಗೆ ಆಯ್ತದೆ.
ಅಯ್ಯೋ ಸುಬ್ಬಣ್ಣ, ಒಂದು ನಾಲ್ಕು ದಿವಸ ಕಳಿದ್ರೆ ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ ಸುಮ್ಮನಿರು, ಎಲ್ಲ ಸರಿ ಆಯ್ತದೆ, ಯಾಕೆ ಯತ್ನೆ ಮಾಡಿಯೇ?
ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ಕ ಕಮ್ಲಿ. ಬಿಡೋದು ಹಾಳಾದ ಬಿಡೋದು, ನನ್ನಿಂದಾನೆ ನಾನು ಸಂಸಾರ ಹಾಳು ಮಾಡ್ಕೊಂಡಾರಂತ. ನ್ಯಾ ಬೆಳಗಾನ ನಿದ್ದೆನೇ ಬರ್ಲಿಲ್ಲ ಕಣವ ಯೋಚನೆ ಮಾಡಿ ಮಾಡಿ.
ಸರಿ ಅಣ್ಣ ಆಯಿತು. ಹ್ಞೂ ಸರಿ ಸರಿ. ಅಲ್ಲ ಚೆಂಗು ಮುಂಡೆಗಳು ಕಲ್ತಿರೋದೇ ಬಿಡೋಣ, ಕಲಿಬಾರ್ನೆ ಕಲ್ತಾಳೆ ಕಲಿಬಾರ್ನೆ. ಇವನ್ ಕುಟ ಏನು ಮಾತಾಡ್ತಿದ್ದಾಳೆ ಇವಳು, ಏನು ಮಾತಾಡ್ತಿದ್ದಾಳೆ ಕಾಣಲ್ಲ. ಸರಿಯಾಗಿ ಹೇಳ್ಸ್ಬಿಡ್ತೀನಿ ಇನ್ನೊಂದ್ಸತಿ. ಇನ್ನೊಬ್ಬನ ಕೊಟ್ಟು ಮಾತಾಡ್ಬಾರ್ದು ಗುಡ್ಸಟ್ಟಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.